ಅಜಾತ ಶತ್ರು, ಸಜ್ಜನಿಕೆಯ ರಾಜಕಾರಣಿ, ದಕ್ಷ ಆಡಳಿತಗಾರ ಮಾಜಿ ಮುಖ್ಯಮಂತ್ರಿ ಎಸ್.ಎಂ ಕೃಷ್ಣ ನಿಧನ ರಾಜಕೀಯ ಲೋಕದಲ್ಲೇ ಶೋಕವನ್ನು ಉಂಟು ಮಾಡಿದರೆ, ಎಸ್.ಎಂ ಕೃಷ್ಣರ ಅಚ್ಚುಮೆಚ್ಚಿನ ಶಿಷ್ಯ ಡಿ ಕೆ ಶಿವಕುಮಾರ್ ತಮ್ಮ ನೆಚ್ಚಿನ ಗುರುವಿನ ಸಾವಿನಿಂದ ಡಿ ಕೆ ಶಿವಕುಮಾರ್ ಬಿಕ್ಕಿ ಬಿಕ್ಕಿ ಅತ್ರು.
ಸಂಬಂಧ ತಂದೆ ಮಗಳ ಸಂಬಂಧ ಎಲ್ಲರಿಗೂ ಗೊತ್ತಿರುವಂತ ವಿಚಾರ. ನಾನು ಅದ್ರ ಬಗ್ಗೆ ಹೆಚ್ಚಿಗೆ ಹೇಳಂತದ್ದು ಇನ್ನೇನು ಈಗ ಬೇಡ ಮಾತು. ಬೇರೆ ದಿನದಲ್ಲಿ ನಾನು ಅದೆಲ್ಲ ಮಾತಾಡ್ತೀನಿ ನಾನು.
ಎಸ್ ಎಂ ಕೃಷ್ಣ ಅವರ ಅಂತಿಮ ವಿಧಿವಿಧಾನಗಳ ಸಂಪೂರ್ಣ ಜವಾಬ್ದಾರಿಯನ್ನು ವಹಿಸಿಕೊಂಡು ಅವರ ಹುಟ್ಟೂರಾದ somanahally ಯಲ್ಲಿ ಅಂತ್ಯಕ್ರಿಯೆಗೆ ಸಿದ್ಧತೆಗಳನ್ನು ನಡೆಸೋದಕ್ಕೆ ಇವತ್ತು ಸದನಕ್ಕೂ ಬಾರದೆ D K Shivakumar S M ಕೃಷ್ಣರ ಮೃತದೇಹದ ಜೊತೆ ಅವರ ಅಂತಿಮ ದರ್ಶನದ ಸಂಪೂರ್ಣ ವ್ಯವಸ್ಥೆಯನ್ನು ಒಬ್ಬ ಕುಟುಂಬದ ಸದಸ್ಯನಂತೆ ನೋಡ್ಕೊಳ್ತಾ ಇದ್ದಾರೆ. ಅದಕ್ಕೆ ಕಾರಣ ಎಸ್ ಎಂ ಕೃಷ್ಣ ಅವರು ಡಿ ಕೆ ಶಿವಕುಮಾರ್ ಅವರ ರಾಜಕೀಯ ಜೀವನದಲ್ಲಿ ಬೀರಿರುವಂಥ ಪ್ರಭಾವ ಅಷ್ಟು ದೊಡ್ಡದು. ಡಿ ಕೆ ಶಿವಕುಮಾರ್ ರಾಜಕೀಯದಲ್ಲಿ ಬೆಳೆಯೋಕೆ ಶುರುವಾಗಿದ್ದು ಎಂಬತ್ತರ ದಶಕದಲ್ಲಿ. ಸಾತನೂರು ಕ್ಷೇತ್ರದಿಂದ ಡಿ ಕೆ ಶಿವಕುಮಾರ್ ಮೊದಲ ಬಾರಿ ಕಣಕ್ಕಿಳಿದಾಗ congress ಪಕ್ಷದಿಂದ ಅವರು ಸೋಲನ್ನು ಕಂಡರು. ಆದರೆ ಸೋಲನ್ನು ಕಂಡ ಇಪ್ಪತ್ತೇಳು ವರ್ಷದ ಡಿ ಕೆ ಶಿವಕುಮಾರ್ಗೆ ಮತ್ತೊಮ್ಮೆ ಗೆಲ್ಲೋದಿಕ್ಕೆ ಹುರಿದುಂಬಿಸಿದ್ದು, ಶಕ್ತಿ ತುಂಬಿದ್ದು ಇದೇ ಎಸ್ ಎಂ ಕೃಷ್ಣ. ಮತ್ತೊಂದು ಕಡೆಯಲ್ಲಿ ಹಳೆ ಮೈಸೂರು ಭಾಗದಲ್ಲಿ ಡಿ ಕೆ ಶಿವಕುಮಾರ್ ಎದುರು ಪೈಪೋಟಿಗೆ ನಿಂತಿದ್ದು ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ. ಆವತ್ತಿನ ಮಟ್ಟಿಗೆ H D Deve Gowda, S M Krishna ಇಬ್ಬರೂ ಕೂಡ ಒಂದೇ ಸಮಯದಲ್ಲಿ ರಾಜಕೀಯವನ್ನು ಪ್ರವೇಶಿಸಿದ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಚುನಾವಣಾ ರಾಜಕೀಯಕ್ಕೆ ಕಾಲಿಟ್ಟಂತಹ ಬೆಳೆಯುತ್ತಿದ್ದಂಥ ರಾಜಕಾರಣಿಗಳು. ಆದರೆ ಇನ್ನೂ ಕೂಡ ವಿದ್ಯಾರ್ಥಿ ನಾಯಕ ಆಗಿದ್ದ ಡಿ ಕೆ ಶಿವಕುಮಾರ್ಗೆ ರಾಜಕೀಯದಲ್ಲಿ ಬೆಳವಣಿಗೆ ಅಷ್ಟೊಂದು ಸುಲಭ ಇರಲಿಲ್ಲ. ಆಗ ಆರಂಭದಲ್ಲಿ ಗಾಡ್ ಫಾದರ್ ಒಬ್ಬರು ಬೇಕಿತ್ತು, ಮಾರ್ಗದರ್ಶಕರು, ಗುರುಗಳಾದಂಥವರು ಬೇಕಿತ್ತು. ಅಂತಹ ಗುರುವಾಗಿ ಮಾರ್ಗದರ್ಶಕರಾಗಿ ನಿಂತಿದ್ದು ಎಸ್ ಎಂ ಕೃಷ್ಣ. ಅದಕ್ಕೇನೆ D K Shivakumar S M ಕೃಷ್ಣರನ್ನ ತಾವು ಒಂದೊಂದು ಹಂತ ಮೇಲಕ್ಕೆ ಹೋದಾಗಲೆಲ್ಲ ಭೇಟಿಯಾಗಿ ಬರ್ತಾಯಿದ್ರು, ಅವರ ಕಾಲಿಗೆ ಬಿದ್ದು ಆಶೀರ್ವಾದವನ್ನು ಪಡೆದುಕೊಂಡು ಬರ್ತಾಯಿದ್ರು. ಹಾಗೆ ಡಿ ಕೆ ಶಿವಕುಮಾರ್ ಎಷ್ಟೋ ಬಾರಿ ಇದನ್ನು ಹೇಳಿದ್ರು, ಕರ್ಣನ ದಾನ, ಭೀಮನ ಬಲ, ಅರ್ಜುನನ ಗುರಿ, ವಿದುರನ ನೀತಿ, ಕೃಷ್ಣನ ತಂತ್ರ.
ಇವೆಲ್ಲವೂ ಒಬ್ಬ ಯಶಸ್ವಿ ವ್ಯಕ್ತಿಗೆ ಇರಬೇಕು. ಆ ಎಲ್ಲ ಯಶಸ್ಸಿನ ತಂತ್ರಗಳು ಇದ್ದಂಥ ವ್ಯಕ್ತಿ ಅಂದರೆ ಅದು ಕೃಷ್ಣ ಅವರು. ನಾನು ಅವರನ್ನು ಫಾಲೋ ಮಾಡ್ತೀನಿ. ಎಸ್ ಎಂ ಕೃಷ್ಣ ಅವರು ನನ್ನ ಗುರುಗಳು. ಅವರಲ್ಲಿ ಕರ್ಣನ ದಾನಗುಣ ಇದೆ, ಭೀಮನ ಬಲ ಇದೆ, ಅರ್ಜುನನ ಗುರಿ ಇದೆ, ವಿದುರನ ನೀತಿ ಇದೆ, ಕೃಷ್ಣನ ತಂತ್ರ ಇದೆ. ಇನ್ನು ಅವರ ಹೆಸರೇ ಕೃಷ್ಣ. ಹೀಗೆ ಕೃಷ್ಣ ಅದೆಷ್ಟೋ ಶಿಷ್ಯರನ್ನು ತಮ್ಮ ರಾಜಕೀಯ ಜೀವನದಲ್ಲಿ ಬೆಳೆಸಿದ್ದಾರೆ. ಆದರೆ ಅತ್ಯಂತ ಉನ್ನತಿಗೆ ಹೋಗುವ ಮಟ್ಟಿಗೆ ಬೆಳೆದು ನಿಂತಿದ್ದು ಅಂದರೆ ಅದು D K Shivakumar. D K ಶಿವಕುಮಾರ್ಗೆ ಕಷ್ಟದ ದಿನಗಳಲ್ಲಿ ಕೈ ಹಿಡಿದಿದ್ದು ಎಸ್ ಎಂ ಕೃಷ್ಣ. ಯಾಕಂದರೆ ಅವರನ್ನು ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆಗಿ ಎಸ್ ಎಂ ಕೃಷ್ಣ ಮಾಡ್ತಾರೆ. ಇದನ್ನು ಸಾತನೂರಿಂದ ಗೆದ್ದಂಥ, ಎರಡನೇ ಬಾರಿ ಗೆದ್ದಂಥ ವ್ಯಕ್ತಿಯನ್ನೇ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಮಾಡಿದಂಥ ಎಸ್ ಎಂ ಕೃಷ್ಣ ಒಂದು ಅದ್ಭುತವಾದ ಅವಕಾಶವನ್ನು ಕೊಡ್ತಾರೆ. ಡಿ ಕೆ ಶಿವಕುಮಾರ್ ಅವರಿಗೆ ಒಂದು ಒಳ್ಳೆಯ ಖಾತೆಯನ್ನು ಕೊಡ್ತಾರೆ. ಅಂದರೆ ಅಲ್ಲಿಯವರೆಗೂ ಬಂದಿಖಾನೆ ಸಚಿವರಾಗಿದ್ದಂಥ ಡಿ ಕೆ ಶಿವಕುಮಾರ್ಗೆ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಕೊಟ್ಟ ನಂತರ ಅವರ ಬೆಳವಣಿಗೆಗೆ ಇದು ದೊಡ್ಡ ಸಹಾಯವನ್ನು ಮಾಡುತ್ತೆ. ಹಾಗೆಯೇ ಎರಡು ಸಾವಿರದ ಎರಡರಲ್ಲಿ ನಡೆದಂಥ ಕನಕಪುರ ಬೈ ಎಲೆಕ್ಷನ್ನಲ್ಲಿ ದೇವೇಗೌಡರ ವಿರುದ್ಧ ಸ್ಪರ್ಧೆ ಮಾಡಿ ಡಿ ಕೆ ಶಿವಕುಮಾರ್ ಸೋಲ್ತಾರೆ. ಆಗ ಬೈ ಎಲೆಕ್ಷನ್ನಲ್ಲಿ ಸೋತಂಥ ಡಿ ಕೆ ಶಿವಕುಮಾರ್ ಅವರಿಗೆ ದೇವೇಗೌಡರ ವಿರುದ್ಧ ಸೋಲಾದ ನಂತರ ರಾಜಕೀಯದಲ್ಲಿ ದೊಡ್ಡ ಹಿನ್ನಡೆಯಾಗುತ್ತೆ. ಆದರೆ ಇದನ್ನು, ಈ ಹಿನ್ನಡೆಯನ್ನು ದೂರ ಮಾಡುವ ಹಾಗೆ ಎಸ್ ಎಂ ಕೃಷ್ಣ ಮತ್ತೊಮ್ಮೆ ಕನಕಪುರ ಸಾತನೂರು ಕ್ಷೇತ್ರದಿಂದ ಸ್ಪರ್ಧೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಅಲ್ಲಿಂದ ಮತ್ತೆ ಡಿ ಕೆ ಶಿವಕುಮಾರ್ ಅವರ ಗೆಲುವು ನಿರಂತರವಾಗಿ ಎರಡು ಸಾವಿರದ ಇಪ್ಪತ್ತ ಮೂರರವರೆಗೂ ಮುಂದುವರ್ಕೊಂಡೇ ಬಂದಿದೆ. ಹಾಗಾಗಿನೇ ತಮ್ಮ ಲಕ್ಕಿ ಚಾರ್ಮ್ ಅಂತ ಕೂಡ ಕೃಷ್ಣರನ್ನ ಡಿ ಕೆ ಶಿವಕುಮಾರ್ ಹೇಳ್ತಾರೆ. ಅಷ್ಟರ ಮಟ್ಟಿಗೆ ನಿರಂತರವಾಗಿ ಗೆದ್ದುಕೊಂಡು ಬಂದಿರುವಂಥ, ಎಂಟು ವಿಧಾನಸಭೆಗಳನ್ನು ಪ್ರವೇಶ ಮಾಡಿರುವಂತಹ ಡಿ ಕೆ ಶಿವಕುಮಾರ್ ಅವರ ಹಿಂದೆ ಇದ್ದಂಥ ಸೋಲಿನ ನಂತರ ಕೈ ಹಿಡಿದು ಎತ್ತಿದಂಥ ಶಕ್ತಿ ಅಂದರೆ ಅದು ಎಸ್ ಎಂ ಕೃಷ್ಣ. ಹಾಗಾಗಿ ಎಸ್ ಎಂ ಕೃಷ್ಣರನ್ನ ತಮ್ಮ ರಾಜಕೀಯ ಗುರು ಅಂತ ಹೇಳೋದು ಮಾತ್ರ ಅಲ್ಲ, ಅವರನ್ನು ತನ್ನ ಗಾಡ್ ಫಾದರ್ ಅಂತ ಹೇಳುವಂಥ ಡಿ ಕೆ ಶಿವಕುಮಾರ್ ನನ್ನಂಥ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿದ್ದವನಿಗೆ ಇಷ್ಟು ಎತ್ತರಕ್ಕೆ ಡಿ ಸಿ ಎಂ ಆಗುವ ಮಟ್ಟಿಗೆ ಬೆಳಿಬೇಕು ಅಂತ ಹೇಳಿದರೆ ಅದರ ಹಿಂದೆ ನಿಂತಹ ಶಕ್ತಿ ಅಂದರೆ ಎಸ್ ಎಂ ಕೃಷ್ಣ. ಅವರಿಂದ ನಾನು ಕಲ್ತಿದ್ದೀನಿ, ಅವರಿಂದ ರಾಜಕೀಯದ ಪಟ್ಟುಗಳನ್ನು ಕಲ್ತಿದ್ದೀನಿ, ಅವರಿಂದ ವಿಷಯದ ಜ್ಞಾನ ಇರಬೇಕು ಅನ್ನೋದನ್ನು ಕಲ್ತ್ಕೊಂಡಿದ್ದೀನಿ ಅಂತ ಡಿ ಕೆ ಶಿವಕುಮಾರ್ ಹೇಳ್ತಾರೆ. ಯಾವುದಾದ್ರೂ ಒಂದು ವಿಷಯವನ್ನು ಮಾತಾಡುವಾಗ ಅದರ ಬಗ್ಗೆ ಆಳವಾದ ಅಧ್ಯಯನ ಇರಬೇಕು. ಡಿ ಕೆ ಶಿವಕುಮಾರ್ ಸಂಸ್ಕೃತದ ಅಧ್ಯಯನವನ್ನು ಮಾಡಿದ್ದಾರೆ.
ಅದು S M Krishna ಅವರ ಪ್ರೇರಣೆಯಿಂದ, ಅವರಿಗಿದ್ದಂತಹ ಆ ವಿಷಯದ ಜ್ಞಾನದಿಂದ ನಾನು ಕೂಡ S M Krishna ಅವರ ಥರ ಆಗಬೇಕು ಅಂತ ಅವರು ಸಂಸ್ಕೃತ ಅಧ್ಯಯನವನ್ನು ಮಾಡ್ತಾರೆ. ಹಾಗೆಯೇ ಈಗ ಒಂದು ಪುಸ್ತಕವನ್ನು ಅವರು ಏನು ಭಾಷಾಂತರ ಕೂಡ ಮಾಡಿದ್ದಾರೆ. ಸೋನಿಯಾ ಗಾಂಧಿಯವರು ಬರೆದಂಥ ಪುಸ್ತಕವನ್ನು, ಇಂದಿರಾ ಗಾಂಧಿಯವರ ಬದುಕಿನ ಬಗ್ಗೆ ಸೋನಿಯಾ ಗಾಂಧಿಯವರು ಬರೆದಂಥ ಪುಸ್ತಕವನ್ನು ಕನ್ನಡಕ್ಕೆ ಭಾಷಾಂತರ ಕೂಡ ಮಾಡಿದ್ದಾರೆ ಡಿ ಕೆ ಶಿವಕುಮಾರ್. ಅದು ಕೂಡ ಈ ಸದನದಲ್ಲೇನೆ ಈ ಬಾರಿಯ ಚಳಿಗಾಲದ ಅಧಿವೇಶನದಲ್ಲೇ ಬಿಡುಗಡೆ ಆಗಲಿಕ್ಕಿದೆ ಅಂತ ಕೂಡ ಹೇಳಿದ್ದಾರೆ. ಹಾಗಾಗಿ S M Krishna ಅವರಿಗಿದ್ದಂತಹ ಒಂದು ಭಾಷೆಯ ಮೇಲಿನ ಹಿಡಿತ, ಅವರು ವಿದೇಶದಲ್ಲಿ ಓದ್ಕೊಂಡು ಬಂದರೂ ಕೂಡ ಕನ್ನಡ ಭಾಷೆಯಲ್ಲಿ ಅವರಿಗಿದ್ದಂಥ ಹಿಡಿತವನ್ನು ನೋಡಿ ನಾನು ಭಾಷೆಯನ್ನು ಚೆನ್ನಾಗಿ ಕಲಿಬೇಕು, ನಾನು ಭಾಷಣವನ್ನು ಚೆನ್ನಾಗಿ ಮಾಡಬೇಕು, ಆ ರೀತಿಯ ಒಂದು ವಿಷಯ ಜ್ಞಾನ ಇಟ್ಕೊಂಡ್ರೆ ಮಾತ್ರ ವಿಧಾನಸೌಧದಲ್ಲಿ ಮಾತಾಡೋದಕ್ಕಾಗತ್ತೆ. ವಿಧಾನಸೌಧದಲ್ಲಿ ಮಾತಾಡುವಂಥ ವ್ಯಕ್ತಿಗೆ ಚುನಾವಣೆಯಲ್ಲಿ ಅಥವಾ ಸರ್ಕಾರ ಅಥವಾ ರಾಜಕೀಯದಲ್ಲಿ ಹೆಚ್ಚಿನ ಬಲ ಬರುತ್ತೆ. ಹಾಗಾಗಿ S M Krishna ಅವ್ರನ್ನ ನಾನು ಫಾಲೋ ಮಾಡ್ತೀನಿ ಅಂತ ಡಿ ಕೆ ಶಿವಕುಮಾರ್ ಅವರ ರಾಜಕೀಯ ಜೀವನದ ನೆರಳಲ್ಲೇ ಬಂದರು, ಈಗ ಡಿ ಸಿ ಎಂ ಆಗುವ ಮಟ್ಟಕ್ಕೆ ಬೆಳೆದಿದ್ದಾರೆ. ಹಾಗಾಗಿ S M Krishna ಅವರ ಜೀವನದಲ್ಲಿ ಅವರ ಜೀವನದ ಪ್ರಭಾವ ಡಿ ಕೆ ಶಿವಕುಮಾರ್ ಅವರ ಜೀವನದ ಮೇಲೆ ಬಹಳ ದೊಡ್ಡದಾಗಿದೆ. ಅದನ್ನು ನೆನಪಿಸಿಕೊಳ್ತಾರೆ. ಆ ಕಾರಣಕ್ಕೇನೆ ಈ ಒಂದು ಏನು ಅತ್ಯಂತ ನೋವಿನ ಸಂದರ್ಭದಲ್ಲಿ ಕೂಡ ಡಿ ಕೆ ಶಿವಕುಮಾರ್ ತಾನೇ ಮುಂದೆ ನಿಂತು ಅವರ ಕುಟುಂಬದ ಸದಸ್ಯನಾಗಿ, ಅವ್ರು ಹೇಳಿದರು ಬೆಳಿಗ್ಗೆ ಮಾಧ್ಯಮದವ್ರು ಕೇಳಿದಾಗ, ಈ ಒಂದು S M Krishna ಅವರ ನಿಧನ ನಿಮಗೆ ಎಷ್ಟು ನೋವನ್ನು ತಂದಿದೆ ಅಂದಿದ್ದಕ್ಕೆ, ಇದು ತಂದೆ ಮಗನ ಸಂಬಂಧ, ತಂದೆಯನ್ನು ಕಳ್ಕೊಂಡಿದ್ದೀನಿ ಅನ್ನೋ ರೀತಿಯಲ್ಲಿ ಅವರು ಭಾವುಕರಾದರು. ಹಾಗಾಗಿ ಡಿ ಕೆ ಶಿವಕುಮಾರ್ ಅವರ ಈ ಗುರು ಹಾಗೂ ಶಿಷ್ಯನ ಬಾಂಧವ್ಯ, ಅವರ ಒಬ್ಬ ಸಿ ಎಂ ರಾಜ್ಯದಲ್ಲಿ ಬಹಳ ದೊಡ್ಡ ಹೆಸರು ಮಾಡಿದಂಥ ಏನು ಭಾರತದ ಅತ್ಯುತ್ತಮ ಸಿ ಎಂ ಅನ್ನುವಂಥ ಒಂದು ಅವಾರ್ಡನ್ನು ಕೂಡ ಒಂದು ದೊಡ್ಡ ಸಂಸ್ಥೆಯಿಂದ ಪಡ್ಕೊಳ್ತಾರೆ, ಟೈಮ್ಸ್ now ಸಂಸ್ಥೆಯಿಂದ ಅಂತ ಅನ್ಸುತ್ತೆ, ಪಡ್ಕೊಳ್ಳುವಂಥ ಆ ರೀತಿಯ ಒಂದು ಸಾಧನೆ ಮಾಡಿದಂಥ ಮುಖ್ಯಮಂತ್ರಿಯ ಆ ಶಿಷ್ಯನಾಗಿ ಬೆಳೆದಂಥ ಡಿ ಕೆ ಶಿವಕುಮಾರ್ ಆಗಿ ಈಗ ಡಿ ಸಿ ಎಂ ಆಗಿದ್ದಾರೆ ಅಂದರೆ ಅದು ಕೃಷ್ಣ ಅವರ ಸಾಮರ್ಥ್ಯ, ಅವರು ಕೊಟ್ಟಂಥ ಮಾರ್ಗದರ್ಶನ ಅನ್ನುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಹಾಗಾಗಿನೇ ಇವತ್ತು ಇಡೀ ರಾಜಕೀಯ ಬಳಗ ಏನಿದೆ Karnataka ದಲ್ಲಿ, ಭಾರತದಲ್ಲಿ ಒಂದು ಶೋಕಸಾಗರದಲ್ಲಿ ಮುಳುಗಿದೆ. ಒಬ್ಬ ಅದ್ಭುತ ಒಬ್ಬ ರಾಜಕಾರಣಿ, ಮುತ್ಸದ್ದಿ, ಒಬ್ಬ ನಾಯಕ, ಸಜ್ಜನಿಕೆಯ ವ್ಯಕ್ತಿತ್ವವನ್ನು ಈ ನಾಡು ಕಳೆದುಕೊಂಡ ಹಾಗಾಗಿದೆ.